ತೃತೀಯ ಆವರಣದಲ್ಲಿ ಸೋಮ, ಮಂಗಳ, ಬುದ್ಧಿವಂತರಲ್ಲಿ ಶ್ರೇಷ್ಠ ಬುಧ, ವಿಶಾಲ ಬುದ್ಧಿ ಬೃಹಸ್ಪತಿ, ತೇಜೋನಿಧಿ ಶುಕ್ರ, ಶನೈಶ್ಚರ್ಯ ಹಾಗೂ ಧೂಮ್ರ ವರ್ಣವುಳ್ಳ ಭಯಂಕರ ರಾಹು, ಕೇತು ಇವರನ್ನು ಪೂರ್ವಾದಿ ದಿಕ್ಕುಗಳಲ್ಲಿ ಪೂಜಿಸಲಿ. ಅಥವಾ ದ್ವಿತೀಯ ಆವರಣದ ಆದಿತ್ಯರನ್ನು ಪೂಜಿಸಬೇಕು. ಮತ್ತೆ ತೃತೀಯ ಆವರಣದಲ್ಲಿ ದ್ವಾದಶ ರಾಶಿಗಳನ್ನು ಪೂಜಿಸಲಿ. ಅದರ ಬಾಹ್ಯ ಭಾಗದಲ್ಲಿ ಏಳು ಏಳು ಗಣಗಳನ್ನು ಎಲ್ಲೆಡೆ ಪೂಜಿಸಬೇಕು. ಋಷಿಗಳು, ದೇವತೆಗಳನ್ನು, ಗಂಧರ್ವರನ್ನು, ನಾಗಗಳನ್ನು, ಅಪ್ಸರೆಯನ್ನು, ಗ್ರಾಮಿಣಿಗಳನ್ನು, ಯಕ್ಷರನ್ನು, ಋತುದಾನರನ್ನು, ಏಳು ಛಂದೋಮಯ ಅಶ್ವಗಳನ್ನು ಹಾಗೂ ವ್ಯಾಲಕಿಲ್ಯರನ್ನು ಪೂಜಿಸಬೇಕು. ಹೀಗೆ ತೃತೀಯ ಆವರಣದಲ್ಲಿ ಸೂರ್ಯದೇವರ ಪೂಜೆ ಮಾಡಿ ಬಳಿಕ ಮೂರು ಆವರಣಗಳ ಸಹಿತ ಬ್ರಹ್ಮದೇವರನ್ನು ಪೂಜಿಸಲಿ. ಪೂರ್ವದಲ್ಲಿ ಹಿರಣ್ಯಗರ್ಭನನ್ನು, ದಕ್ಷಿಣದಲ್ಲಿ ವಿರಾಟನನ್ನು, ಪಶ್ಚಿಮದಲ್ಲಿ ಕಾಲನನ್ನು, ಉತ್ತರದಲ್ಲಿ ಪುರುಷನನ್ನು ಪೂಜಿಸಬೇಕು. ಹಿರಣ್ಯಗರ್ಭ ಎಂಬ ಮೊದಲನೆಯ ಬ್ರಹ್ಮನ ಅಂಗಕಾಂತಿಯು ಕಮಲದಂತೆ ಇದೆ. ಕಾಲನು ಹುಟ್ಟಿದನಿಂದ ಕಾಡಿಗೆಯಂತೆ ಕಪ್ಪನಾಗಿದ್ದಾನೆ. ಪುರುಷನು ಸ್ಫಟಿಕದಂತೆ ನಿರ್ಮಲನಾಗಿದ್ದಾನೆ. ತ್ರಿಗುಣಗಳು ರಾಜಸ, ತಾಮಸ, ಸಾತ್ವಿಕ ಇವು ನಾಲ್ಕು ಪೂರ್ವಾದಿ ಕ್ರಮದಿಂದ ಪ್ರಥಮ ಆವರಣದಲ್ಲಿ ಸ್ಥಿತವಾಗಿವೆ. ದ್ವಿತೀಯ ಆವರಣದಲ್ಲಿ ಪೂರ್ವಾದಿ ದಳಗಳಲ್ಲಿ ಕ್ರಮವಾಗಿ ಸನತ್ಕುಮಾರ, ಸನಕ, ಸನಂದನ ಮತ್ತು ಸನಾತರನ್ನು ಪೂಜಿಸಬೇಕು. ಬಳಿಕ ಮೂರನೆಯ ಆವರಣದಲ್ಲಿ ಹನ್ನೊಂದು ಪ್ರಜಾಪತಿಗಳನ್ನು ಪೂಜಿಸಬೇಕು. ಅವರಲ್ಲಿ ಮೊದಲಿನ ಎಂಟು ಮಂದಿಯನ್ನು ಪೂರ್ವಾದಿ ಎಂಟು ದಿಕ್ಕುಗಳಲ್ಲಿ, ಉಳಿದ ಮೂವರನ್ನು ಪೂರ್ವ, ದಕ್ಷಿಣ, ಪಶ್ಚಿಮದಲ್ಲಿ ಸ್ಥಾಪಿಸಿ ಪೂಜಿಸಲಿ. ದಕ್ಷ, ರುಚಿ, ಭೃಗು, ಮರೀಚಿ, ಅಂಗೀರ, ಪುಲಸ್ತ್ಯ, ಪುಲಹ, ಕ್ರತು, ಅತ್ರಿ, ಕಶ್ಯಪ, ವಸಿಷ್ಠ ಇವು ಹನ್ನೊಂದು ಮಂದಿ ವಿಖ್ಯಾತ ಪ್ರಜಾಪತಿಗಳಾಗಿದ್ದಾರೆ. ಇವರೊಂದಿಗೆ ಇವರ ಪತ್ನಿಯರನ್ನು ಕ್ರಮವಾಗಿ ಪೂಜಿಸಬೇಕು. ಪ್ರಸೂತಿ, ಆಕುತಿ, ಖ್ಯಾತಿ, ಸಂಭೂತಿ, ಧೃತಿ, ಸ್ಮೃತಿ, ಕ್ಷಮ, ಸನ್ನತಿ, ಅನುಸೂಯ, ದೇವಾಮಾತೆ ಅದಿತಿ, ಅರುಂಧತಿ ಇವರೆಲ್ಲ ಋಷಿಯ ಪತ್ನಿಯರು, ಪತಿವ್ರತೆಯರು, ಸದಾ ಶಿವಪೂಜೆ ಪಾರಾಯಣರು, ಶಾಂತಿಮತೆಯರು, ಪ್ರಿಯದರ್ಶಿನಿಯರು ಆಗಿರುವರು. ಅಥವಾ ಪ್ರಥಮ ಆವರಣದಲ್ಲಿ ನಾಲ್ಕು ವೇದಗಳನ್ನು ಪೂಜಿಸಲಿ. ಮತ್ತೆ ದ್ವಿತೀಯಾವರಣದಲ್ಲಿ ಇತಿಹಾಸ ಪುರಾಣಗಳನ್ನು ಅರ್ಚಿಸಿ, ತೃತೀಯಾವರಣದಲ್ಲಿ ಧರ್ಮ ಶಾಸ್ತ್ರ ಸಹಿತ ಸಮಸ್ತ ವೈದಿಕ ವಿದ್ಯೆಗಳನ್ನು ಎಲ್ಲೆಡೆ ಪೂಜೆ ಮಾಡಬೇಕು.
ನಾಲ್ಕು. ವೇದಗಳನ್ನು ಪೂರ್ವಾದಿ ನಾಲ್ಕು ದಿಕ್ಕುಗಳಲ್ಲಿ ಪೂಜಿಸಬೇಕು. ಇತರ ಗ್ರಂಥಗಳನ್ನು ತನ್ನ ಅಭಿರುಚಿಗನುಸಾರವಾಗಿ ಎಂಟು ಅಥವಾ ನಾಲ್ಕು ಭಾಗಗಳಲ್ಲಿ ಹಂಚಿ ಎಲ್ಲವನ್ನು ಪೂಜಿಸಬೇಕು. ಈ ಪ್ರಕಾರ ದಕ್ಷಿಣದಲ್ಲಿ ಮೂರು ಆವರಣಗಳಿಂದ ಕೂಡಿದ ಬ್ರಹ್ಮದೇವರನ್ನು ಪೂಜಿಸಿ ಪಶ್ಚಿಮದಲ್ಲಿ ಆವರಣ ಸಹಿತ ರುದ್ರನನ್ನು ಪೂಜಿಸಬೇಕು. ಈಶಾನ ಮೊದಲಾದ ಪಂಚಬ್ರಹ್ಮ ಮತ್ತು ಹೃದಯಾದಿ ಆರು ಅಂಗಗಳಲ್ಲಿ ರುದ್ರದೇವರ ಪ್ರಥಮ ಆವರಣವೆಂದು ಹೇಳಲಾಗಿದೆ. ದ್ವಿತೀಯಾವರಣವು ವಿದ್ಯೇಶ್ವರಮಯವಾಗಿದೆ. ತೃತೀಯಾವರಣದಲ್ಲಿ ಭೇದಗಳಿವೆ, ಆದ್ದರಿಂದ ಅದನ್ನು ವರ್ಣಿಸಲಾಗುವುದು. ಆ ಆವರಣದಲ್ಲಿ ಪೂರ್ವಾದಿ ಕ್ರಮದಿಂದ ತ್ರಿಗುಣಾದಿ ನಾಲ್ಕು ಮೂರ್ತಿಗಳನ್ನು ಪೂಜಿಸಬೇಕು. ಪೂರ್ವ ದಿಕ್ಕಿನಲ್ಲಿ ಪೂರ್ಣರೂಪಿ shiva ಎಂಬ ಮಹಾದೇವನು ಪೂಜಿತನಾಗುತ್ತಾನೆ. ಅವನಿಗೆ ತ್ರಿಗುಣ ಎಂದು ಸಂಜ್ಞೆ ಇದೆ. ದಕ್ಷಿಣದಲ್ಲಿ ರಾಜಸ ಪುರುಷನ ಹೆಸರಿನಿಂದ ಪ್ರಸಿದ್ಧ ಸೃಷ್ಟಿಕರ್ತ ಬ್ರಹ್ಮನ ಪೂಜೆ ಮಾಡಲಾಗುತ್ತದೆ. ಇವನನ್ನು ಭವನೆಂದು ಹೇಳುವರು. ಪಶ್ಚಿಮ ದಿಕ್ಕಿನಲ್ಲಿ ತಾಮಸ ಪುರುಷ ಅಗ್ನಿಯ ಪೂಜೆ ಮಾಡಲಾಗುತ್ತದೆ. ಇವನನ್ನು ಸಂಹಾರಕಾರಿ ಹರ ಎಂದು ಹೇಳುವರು. ಉತ್ತರದಲ್ಲಿ ಸಾತ್ವಿಕ ಪುರುಷ ಸುಖದಾಯಕ ವಿಷ್ಣುವಿನ ಪೂಜೆ ಮಾಡಲಾಗುತ್ತದೆ. ಇವನೇ ವಿಶ್ವಪಾಲಕ ಮೃಡನಾಗಿರುವನು. ಈ ಪ್ರಕಾರ ಪಶ್ಚಿಮದಲ್ಲಿ ಇಪ್ಪತ್ತೈದು ತತ್ವಗಳ ಸಾಕ್ಷಿ, ಇಪ್ಪತ್ತಾರನೇದು ತತ್ವರೂಪಿ ಶಂಭುವಿನ ಶಿವರೂಪವನ್ನು ಪೂಜಿಸಿ ಉತ್ತರದಲ್ಲಿ ವಿಷ್ಣುವನ್ನು ಪೂಜಿಸಬೇಕು. ಇವನ ಪ್ರಥಮ ಆವರಣದಲ್ಲಿ ವಾಸುದೇವನನ್ನು, ಪೂರ್ವದಲ್ಲಿ ಅನಿರುದ್ಧನನ್ನು, ದಕ್ಷಿಣದಲ್ಲಿ ಪ್ರದ್ಯುಮ್ನನನ್ನು, ಪಶ್ಚಿಮದಲ್ಲಿ ಸಂಕರ್ಷನನ್ನು, ಉತ್ತರದಲ್ಲಿ ಸ್ಥಾಪಿಸಿ ಇವರನ್ನು ಪೂಜಿಸಬೇಕು. ಇದನ್ನು ಪ್ರಥಮ ಆವರಣವೆಂದು ತಿಳಿಸಲಾಗಿದೆ. ಆಗ ದ್ವಿತೀಯ ಶುಭ ಆವರಣವನ್ನು ಹೇಳಲಾಗುವುದು. ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ ಮೂವರಲ್ಲಿ ಒಬ್ಬ ರಾಮ, ಶ್ರೀಕೃಷ್ಣನಾದ ನೀನು ಮತ್ತು ಹಯಗ್ರೀವ ಇವರು ದ್ವಿತೀಯಾವರಣದಲ್ಲಿ ಪೂಜಿತರಾಗುತ್ತಾರೆ. ತೃತೀಯಾವರಣದ ಪೂರ್ವದಲ್ಲಿ ಚಕ್ರವನ್ನು ಪೂಜಿಸಿ ದಕ್ಷಿಣದಲ್ಲಿ ಎಲ್ಲಿಯೂ ತಡೆಯಿಲ್ಲದೆ ನಾರಾಯಣ ಶಾಸ್ತ್ರವನ್ನು ಪೂಜಿಸಿ ಪಶ್ಚಿಮದಲ್ಲಿ ಪಾಂಚಜನ್ಯವನ್ನು, ಉತ್ತರದಲ್ಲಿ ಶಾಂಗಧನಸ್ಸನ್ನು ಪೂಜಿಸಬೇಕು. ಈ ಪ್ರಕಾರ ಮೂರು ಆವರಣಗಳಿಂದ ಕೂಡಿದ ಸಾಕ್ಷಾತ್ ವಿಶ್ವನಾಮಕ ಪರಮಹರಿ ಮಹಾವಿಷ್ಣುವನ್ನು ಸದಾ ಸರ್ವದಾ ವ್ಯಾಪಕವಾದ ಮೂರ್ತಿಯರಲ್ಲಿ ಭಾವಿಸಿ ಪೂಜಿಸಬೇಕು. ಹೀಗೆ ವಿಷ್ಣುವಿನ ಚತುರ್ವ್ಯೂಹ ಕ್ರಮದಿಂದ ನಾಲ್ಕು ಮೂರ್ತಿಗಳನ್ನು ಪೂಜಿಸಿ ಕ್ರಮಶಃ ಅವರು ನಾಲ್ಕು ಶಕ್ತಿಗಳನ್ನು ಪೂಜಿಸಲಿ.
ಆಗ್ನೇಯದಲ್ಲಿ ಪ್ರಭಾಳನ್ನು, ನೈಋತ್ಯದಲ್ಲಿ ಸರಸ್ವತಿಯನ್ನು, ವಾಯುವ್ಯದಲ್ಲಿ ಗಣಾಂಬಿಕೆಯನ್ನು, ಈಶಾನ್ಯದಲ್ಲಿ ಲಕ್ಷ್ಮಿಯನ್ನು ಪೂಜಿಸಬೇಕು. ಹೀಗೆಯೇ ಭಾನು ಆದಿ ಮೂರ್ತಿಗಳನ್ನು ಮತ್ತು ಅವರ ಶಕ್ತಿಯರನ್ನು ಪೂಜಿಸಿ ಅದೇ ಆವರಣದಲ್ಲಿ ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಸೋಮ, ಕುಬೇರ ಮತ್ತು ಈಶಾನ ಎಂಬ ಲೋಕಪಾಲಕರನ್ನು ಪೂಜಿಸಬೇಕು. ಈ ಪ್ರಕಾರ ನಾಲ್ಕನೆಯ ಆವರಣದ ವಿಧಿವತ್ತಾಗಿ ಪೂಜೆಯನ್ನು ನೆರವೇರಿಸಿ ಬಾಹ್ಯ ಭಾಗದಲ್ಲಿ ಮಹೇಶ್ವರನ ಆಯುಧಗಳನ್ನು ಅರ್ಚಿಸಬೇಕು. ಈಶಾನ್ಯದಲ್ಲಿ ತೇಜಸ್ವಿ ತ್ರಿಶೂಲವನ್ನು, ಪೂರ್ವದಲ್ಲಿ ವಜ್ರವನ್ನು, ಆಗ್ನೇಯದಲ್ಲಿ ಪರಶುವನ್ನು, ದಕ್ಷಿಣದಲ್ಲಿ ಬಾಣವನ್ನು, ನೈಋತ್ಯದಲ್ಲಿ ಖಡ್ಗವನ್ನು, ಪಶ್ಚಿಮದಲ್ಲಿ ಪಾಶವನ್ನು, ವಾಯುವ್ಯದಲ್ಲಿ ಅಂಕುಶವನ್ನು, ಉತ್ತರದಲ್ಲಿ ಪಿನಾಕವನ್ನು ಪೂಜಿಸಲಿ. ಅನಂತರ ಪಶ್ಚಿಮಾಭಿಮುಖವಾಗಿ ರೌದ್ರ ರೂಪಧಾರಿ ಕ್ಷೇತ್ರಪಾಲನನ್ನು ಅರ್ಚಿಸಬೇಕು. ಈ ಪ್ರಕಾರ ಐದನೆಯ ಆವರಣದ ಪೂಜೆಯನ್ನು ನೆರವೇರಿಸಿ ಸಮಸ್ತ ಆವರಣ ದೇವತೆಗಳ ಬಾಹ್ಯ ಭಾಗದಲ್ಲಿ ಅಥವಾ ಐದನೆಯ ಆವರಣದಲ್ಲೇ ಮಾತೃಕೆಯರ ಸಹಿತ ಮಹಾವೃಷಭ ನಂದಿಕೇಶ್ವರನನ್ನು ಪೂರ್ವದಲ್ಲಿ ಪೂಜಿಸಬೇಕು. ಅನಂತರ ಸಮಸ್ತ ದೇವ ಯೋನಿಗಳನ್ನು ಸುತ್ತಲೂ ಅರ್ಚಿಸಲಿ. ಇದಲ್ಲದೆ ಆಕಾಶದಲ್ಲಿ ಸಂಚರಿಸುವ ಋಷಿ, ಸಿದ್ಧ, ದೈತ್ಯ, ಯಕ್ಷ, ರಾಕ್ಷಸ, ಅನಂತನೇ ಆದಿ ನಾಗರಾಜ, ಆಯಾಯ ನಾಗೇಶ್ವರರು, ಕುಲದಲ್ಲಿ ಉತ್ಪನ್ನರಾದ ಇತರ ನಾಗಗಳು, ಡಾಕಿನಿ, ಭೂತ, ವೇತಾಳ, ಪ್ರೇತ ಮತ್ತು ಭೈರವ ನಾಯಕ, ನಾನಾ ಯೋನಿಗಳಲ್ಲಿ ಉತ್ಪನ್ನರಾದ ಇತರ ಪಾತಾಳವಾಸಿ ಜೀವರು, ನದಿ, ಸಮುದ್ರ, ಪರ್ವತ, ವನ, ಸರೋವರ, ಪಶು, ಪಕ್ಷಿ, ವೃಕ್ಷ, ಕೀಟಾದಿ ಕ್ಷುದ್ರ ಯೋನಿಗಳ ಜೀವರು, ಮನುಷ್ಯ, ನಾನಾ ಆಕಾರವುಳ್ಳ ಮೃಗಗಳು, ಕ್ಷುದ್ರ ಜಂತು, ಬ್ರಹ್ಮಾಂಡದ ಒಳಗಿನ ಲೋಕಗಳು, ಕೋಟಿ ಕೋಟಿ ಬ್ರಹ್ಮಾಂಡಗಳು, ಬ್ರಹ್ಮಾಂಡದ ಹೊರಗಿನ ಅಸಂಖ್ಯ ಭುವನಗಳು ಮತ್ತು ಅವುಗಳ ಅಧಿಕೇಶ್ವರರು, ಹತ್ತು ದಿಕ್ಕುಗಳಲ್ಲಿ ಸ್ಥಿತ ಬ್ರಹ್ಮಾಂಡದ ಆಧಾರಭೂತ ರುದ್ರರು ಹಾಗೂ ಗುಣಜನಿತ, ಮಾಯಾಜನಿಕ, ಶಕ್ತಿಜನಿತ, ಆದ್ದರಿಂದಲೇ ಇಚ್ಛೆಗಿರುವ ಶಬ್ದವಾಚ್ಯ, ಜಡ, ಚೇತನಾತ್ಮಕ ಪ್ರಪಂಚ ಇವೆಲ್ಲವನ್ನೂ ಶಿವೆ ಮತ್ತು ಶಿವನ ಪಾರ್ಶ್ವಭಾಗದಲ್ಲಿ ಸ್ಥಿತವೆಂದು ತಿಳಿದು ಅವನು ಸಾಮಾನ್ಯ ರೂಪದಿಂದ ಪೂಜಿಸಬೇಕು. ಅವರೆಲ್ಲರೂ ಕೈ ಮುಗಿದು ಮಂದಹಾಸದಿಂದ ಸುಶೋಭಿತರಾಗಿ ಪ್ರೇಮದಿಂದ ಮಹಾದೇವ ಮತ್ತು ಮಹಾದೇವಿಯನ್ನು ದರ್ಶಿಸುತ್ತಿದ್ದಾರೆ ಎಂದು ಚಿಂತಿಸಬೇಕು.
ಈ ರೀತಿ ಆವರಣ ಪೂಜೆಯನ್ನು ನೆರವೇರಿಸಿ ವಿಕ್ಷೇಪದ ಶಾಂತಿಗಾಗಿ ಪುನಃ ದೇವೇಶ್ವರ ಶಿವನನ್ನು ಚರ್ಚಿಸಿ ಅರ್ಚಿಸಿ ಬಳಿಕ ಪಂಚಾಕ್ಷರ ಮಂತ್ರದ ಜಪ ಮಾಡಬೇಕು. ಅನಂತರ ಶಿವ ಪಾರ್ವತಿಯರ ಎದುರಿಗೆ ಉತ್ತಮ ವ್ಯಂಜನಗಳಿಂದ ಕೂಡಿದ ಹಾಗೂ ಅಮೃತದಂತೆ ಮಧುರ, ಶುದ್ಧ ಹಾಗೂ ಮನೋಹರ ಮಹಾಚೂರವನ್ನು ನೈವೇದ್ಯವಾಗಿ ನಿವೇದಿಸಬೇಕು. ಈ ಮಹಾಚೂರ ಮೂವತ್ತೆರಡು ಅಡಕಗಳಾದರೆ ಉತ್ತಮ, ಕನಿಷ್ಠ ಒಂದು ಅಡಕವಾಗಿದ್ದರೆ ನಿಮ್ಮ ಶ್ರೇಣಿಯವೆಂದು ತಿಳಿಯಲಾಗಿದೆ. ತನ್ನ ಅನುಕೂಲತೆಗೆ ತಕ್ಕಂತೆ ಮಹಾಚೂರವನ್ನು ತಯಾರಿಸಿ ಶ್ರದ್ಧಾಪೂರ್ವಕ ನಿವೇದಿಸಬೇಕು. ಅನಂತರ ಜಲ ತಾಂಬೂಲಾದಿಗಳನ್ನು ನಿವೇದಿಸಿ ಮಂಗಳಾರತಿ ಮಾಡಿ ಉಳಿದ ಪೂಜೆಯನ್ನು ಮುಗಿಸಬೇಕು. ಯಾಗದಲ್ಲಿ ಉಪಯೋಗಿಸುವ ದ್ರವ್ಯಗಳನ್ನು, ಭೋಜನ ವಸ್ತ್ರಾದಿಗಳನ್ನು ಉತ್ತಮ ಶ್ರೇಣಿಯಾಗಿರಬೇಕು. ಭಕ್ತಿಯುಳ್ಳವನು ಧನದಲ್ಲಿ ಲೋಭ ಮಾಡಬಾರದು. ಶಟ ಅಥವಾ ಲೋಭಿಯು ಪೂಜೆಯ ಕುರಿತು ಉಪೇಕ್ಷೆ ಮಾಡಿದರೆ ಅವನು ಲೋಭವಶದಿಂದ ಕರ್ಮವನ್ನು ಯಾವುದೇ ಅಂಗದಿಂದ ಹೀನವಾಗಿಸಿದರೆ ಅವನು ಆ ಕಾಮ್ಯ ಕರ್ಮ ಸಫಲವಾಗುವುದಿಲ್ಲ ಎಂದು ಸತ್ಪುರುಷರು ಹೇಳುವರು.